ನಾನಾ ದುರ್ನೀತಿವಾದೈರ್ವಿವ ವಿಹಿತಮುರುಮದಂ ಮಾಯಿ ಭೂತಾ ಸುರೇಂದ್ರೈಃ ಯೋಯಂ ವೇದಾಂತಿ ಸಿಂಹೋ ವ್ಯಜಯತ ಕುರವಂ ಪುಂಡರೀಕಂಚ ಕಾಂಡಂ ವಿಶ್ವಾಶ್ಚರ್ಯ ಪ್ರಕಾರಂ ಪ್ರವಚನಮಕರೋಚ್ಛಂದಸಾಂ ಯತ್ಸ್ಪೃಧಾನ್ಯ ತತ್ಕುರ್ವನ್ ಹಾಸ್ಯ ಆಸೀದ್ವಿಜವರನಿಕರೇ ಸ್ಯಾಮ ತದ್ದಾಸದಾಸಾಃ. ಪದ್ಮಾಖ್ಯಂ ಸಿಂಧುರಾಜಂ ಪ್ರಿಯಜನ ಪರಮಾಗಕೃತಂ ಪ್ರಾಪ್ಯ ಭೀತೆ ಅನ್ಯಾನ್ ಕುರ್ವಾಣಮಗ್ರೇ ಸಪತಿ ನಿಜಗೃಹೇ ಗೋಗಣೈರ್ಮಧ್ವಪಾರ್ಥ ಯೋ ಯದ್ದಾಸೋಕ್ತಿಬಾಣೈರ್ವಿದಲಿತ ಹೃದಯ ದುದೃಗುರ್ಮಾಯಿ ದೈತ್ಯಾಃ ವಿಶ್ವಜ್ಞಾಹ್ವೋ ಹರಿರ್ಯೋ ಜಗತಿ ವಿಜಯತೆ ಸಪ್ರದದ್ಯಾಜ್ಜಯನ್ನ.
ಓದುವರೆ ಫುಲ್ ಓದ್ಬೇಕು ಅದಕ್ಕೆ ಟೂ ಸಬ್ಜೆಕ್ಟ್ಸ್ ಮುಗಿಸ್ಬೇಕು.
ಇಷ್ಟು ಈ ಪದ್ಯದ ಸಾರವನ್ನು ನಾವು ಗ್ರಹಿಸಿದ್ದೆವು. ಎರಡು ಹಿಂದಿನ ಶ್ಲೋಕಗಳಲ್ಲಿ ಒಂದು ಅವರ ಉಪನ್ಯಾಸದ ಮಾಲಿಕೆ ಸಾಮಾನ್ಯ ಜನರನ್ನ ಚೆನ್ನಾಗಿ ತಲುಪ್ತಾ ಇತ್ತು, ಪಂಡಿತರಲ್ಲಿ ಸಜ್ಜನರಿಗೆ ಅದು ಆಶ್ಚರ್ಯ ಅನ್ನಿಸ್ತಾ ಇತ್ತು. ವಿರೋಧಿಗಳಿಗೆ ಪ್ರಶ್ನೆ ಹುಟ್ಟು ಹಾಕಿ ಅವನ ಮುಂದ್ ಅವರ ಮುಂದೆ ಬಂದು ವಾದ ಮಾಡಿ ಅದಲ್ಲಿ ಅದರಲ್ಲಿ ಕೆಲವು ಸಜ್ಜನರು ಶರಣಾದ್ರು, ಮತ್ತೆ ಕೆಲವರು ಮತ್ತಷ್ಟು ಅವರನ್ನ ವಿರೋಧಿಸುವ ಪಡೆಗಳಲ್ಲಿ ಸೇರಿಕೊಂಡವು. ಅದ ಅದರ ಮುಂದುವರಿದ ಭಾಗವಾಗಿ ಅವರ ಗ್ರಂಥಾಲಯದ ಪುಸ್ತಕಗಳನ್ನೇ ಮರೆಮಾಚಿ ಬಿಟ್ರು, ಸಿಗದ ಹಾಗೆ ಮಾಡಿದ್ರು. ಆಚಾರ್ಯರು ಬೆನ್ನಟ್ಟಿಕೊಂಡು ಹೋಗಿ ಅದನ್ನು ಮತ್ತೆ ಮರಳಿ ಪಡೆಯುವ ತನಕವೂ ಆ ಸಮಾಧಾನ ಪಡ್ಲಿಲ್ಲ. ಆ ನಂತರ ಆಚಾರ್ಯರಿಂದ ಆ ಅನೇಕ ವೇದಿಕೆಗಳಲ್ಲಿ ಅವರ ಸೊಕ್ಕು ಮುರಿಬೇಕು ಅಂತ ಪ್ರಯತ್ನ ಪಟ್ಟವರೆಲ್ಲ ತಾವೇ ಸೊಕ್ಕು ಮುರಿದವರಾಗಿ ಆ ಕಾಲು ಕಿತ್ರು. ಇಂತಹ ಸರ್ವಜ್ಞ ಮುನಿಗಳೆಂಬ ಸೂರ್ಯ ನಮಗೆ ಎಲ್ಲ ರೀತಿಯ ಗೆಲುವನ್ನು ಕೊಡ್ಲಿ ಅನ್ನುವ ಪ್ರಾರ್ಥನೆ ಬಂತು. ಮುಂದಿನ ಪದ್ಯ ಶ್ರೀಕಾಂತಾಂಘ್ರಿ ಪ್ರಸಂಗಾದಧಿಕ ಶುಚಿತಮೋ ಯಾನ್ ಯಥಾ ಗಾಂಗವೋಘೋ ರಾಜ್ಞಾ ಸಂವಂದಿತಾಂಘ್ರಿ ಸಕಲ ಗುಣಗಣೋಪೇತ ಪಾದಾದಿಕಾಂತ ಸರ್ವೇಷಾಂ ದರ್ಶನೀಯೋ ಲಿಕುಚಕುಲಭವೋ ವೇದಶಾಸ್ತ್ರಾದಿವೇದಿ ಪ್ರಾಪಾಯುಗ್ವಿಕ್ರಮಾರ್ಯೋ ಯಮಖಿಲ ಗುರುಂ ಆನಂದತೀರ್ಥಂ ಪ್ರವಂದೇ. ನಾನು ಆ ತುಂಡು ಮಾಡಿ ಹೇಳ್ತೇನೆ, ನೀವು ಮೈಕ್ ಆನ್ ಮಾಡೋದು ಬೇಡ, ಹಾಗೆ ಹೇಳಿ ಎರಡು ಸಲ. ಆ ಆವಾಗ ಅದನ್ನ ಉಚ್ಚಾರಣೆ ಮಾಡಿದ್ರೆ ಮಾತ್ರ ಅದರ ಅರ್ಥ ಏನು ಅಂತ ಮುಂದೆ ಗೊತ್ತಾಗ್ಲಿಕ್ಕೆ ಸುಲಭ ಆಗುತ್ತೆ. ಶ್ರೀಕಾಂತಾಂಘ್ರಿ ಪ್ರಸಂಗಾತ್ ಅಧಿಕ ಶುಚಿತಮೋ ಯಾನ್ ಯಥಾ ಗಾಂಗವೋಘೋ ರಾಜ್ಞಾ ಸಂವಂದಿತಾಂಘ್ರಿ ಸಕಲ ಗುಣಗಣೋಪೇತ ಪಾದಾದಿಕಾಂತಃ ಸರ್ವೇಷಾಂ ದರ್ಶನೀಯೋ ಲಿಕುಚಕುಲಭವೋ ವೇದಶಾಸ್ತ್ರಾದಿವೇದೀ ಪ್ರಾಪಾಯುಗ್ವಿಕ್ರಮಾರ್ಯೋ ಯಮಖಿಲ ಗುರುಂ ಆನಂದತೀರ್ಥಂ ಪ್ರವಂದೇ. ಭಗವಂತನ ನಿರಂತರ ಸಂಪರ್ಕ ಆಚಾರ್ಯರಿಗೆ ಇತ್ತು. ಯಾಕೆಂದ್ರೆ ಒಂದು ಶಾಸ್ತ್ರದ ಪ್ರವಚನದ ಮೂಲಕ, ಇನ್ನೊಂದು ನಿತ್ಯ ಆ ಆರಾಧನೆ, ಶಾಲಗ್ರಾಮಾದಿ ಶಿಲೆಗಳಲ್ಲಿ ಆರಾಧನೆ ಮಾಡುತ್ತಾ ಇದ್ದ ಕಾರಣದಿಂದ, ಆ ಅದರ ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಪ್ರಯಾಣ ಮಾಡುವಾಗ ಅಲ್ಲಲ್ಲಿ ಕಂಡ ವಿಶೇಷ ಪ್ರತೀಕಗಳನ್ನ ನೆನೆದು ಅಲ್ಲಿ ಸಮರ್ಪಣೆ ಮಾಡುತ್ತಾ ಇದ್ರು. ತಮ್ಮ ತಮ್ಮ ಆಯಾ ಜಾಗದಲ್ಲಿ ಏನೇನ್ ಕೆಲಸ ಆಯ್ತೋ ಅಲ್ಲಲ್ಲಿ ಆಯಾ ದೇವರಿಗೆ, ಆಯಾ ಭಗವದ್ ರೂಪಗಳಿಗೆ ಅದನ್ನು ಅರ್ಪಿಸಿ ಬಿಡ್ತಾ ಇದ್ರು. ಹಾಗೆ ಗಂಗೆಯ ಪ್ರವಾಹದಂತೆ ಅವ್ರು ಎಲ್ಲೆಲ್ಲಿ ಆ ನಡ್ಕೊಂಡು ಬಂದ್ರು ಆ ಎಲ್ಲಾ ಜಾಗದಲ್ಲೂ ಭಗವಂತನ ಸ್ಮರಣೆ ಮಾಡಿಕೊಂಡು ಬರ್ತಾ ಎಲ್ಲವನ್ನು ಗಂಗೆಯ ಪ್ರವಾಹದಂತೆ ತಾನೂ ಕೂಡ ಪ್ರ ಪಾವನಗೊಳಿಸ್ತಾ, ಗಂಗೆಯನ್ನ ಪವಿತ್ರೀಕರಿಸಿದ್ದು ತ್ರಿವಿಕ್ರಮನ ರೂಪ. ಶ್ರೀಕಾಂತಾಂಘ್ರಿ ಪ್ರಸಂಗಾತ್, ಶ್ರೀಕಾಂತ ಅಂದ್ರೆ ನಾರಾಯಣ, ಅವನ ಅಂಘ್ರಿ, ಅವನ ಪಾದದ ಪ್ರಸಂಗಾತ್ ಸಂಬಂಧದಿಂದ ಅಧಿಕ ಶುತಿತಮಃ, ಅತ್ಯಂತ ಪವಿತ್ರೀಕೃತರಾದಂತಹ ಆಚಾರ್ಯರು ಹೇಗೆ ಗಂಗೆಯ ಓಘ ಹೆಚ್ಚಿದಂತೆ ಅದರ ಪರಿಶುದ್ಧತೆ ಜಾಸ್ತಿಯೋ ಹಾಗೆ ಓಡಾಡುತ್ತಾ ನೇರವಾಗಿ ಜಯಸಿಂಹ ಅನ್ನುವಂಥ ಭೂಪತಿಯ ಅರಮನೆಯ ಹತ್ತಿರ ಬಂದಿದ್ದಾರೆ, ಕೇರಳದ ಬಳಿ. ಅದು ಸಹ್ಯ ಪ್ರಾಂತದಿಂದ ಕೆಳಕ್ಕೆ ಇಳಿದು ಬಂದಿದ್ದಾರೆ. ಕುಂಬಳೆ ಅಂತ ಒಂದು ರಾಜ ಮನೆತನ. ಆ ಮನೆತನದ ಒಡ ಒಡೆಯ ಜಯಸಿಂಹ. ಆ ಜಯಸಿಂಹ ರಾಜ್ಞಾ ಸಂಬಂಧಿತಾಂಘ್ರಿಹಿ, ನೀವು ಬರ್ಲೇಬೇಕು ಅಂತ ಆಚಾರ್ಯರನ್ನ ಹಠ ಮಾಡಿ ಕರೆಸಿಕೊಂಡ. ಸಕಲ ಗುಣಗಣೋಪೇತ ಪಾದಾದಿಕಾಂತ, ಎಲ್ಲ ಗುಣಗಳಿಂದ ಕೂಡಿಕೊಂಡಂತಹ ಅತ್ಯಂತ ಸುಂದರವಾದ ಲಕ್ಷಣದಿಂದ ಕೂಡಿದ ಆಚಾರ್ಯರನ್ನ ನಮಸ್ಕರಿಸಿ ಸರ್ವೇಷಾಂ ದರ್ಶನೀಯ, ಎಲ್ಲರಿಗೂ ಸರ್ವ ಲಕ್ಷಣಗಳಿಂದ ಕೂಡಿದ ಸರ್ವಾಂಗ ಸೌಂದರ್ಯದಿಂದ ಕೂಡಿದ ಆಚಾರ್ಯರು ಸರ್ವೇಷಾಂ ದರ್ಶನೀಯ, ಎಲ್ಲರ ಕಣ್ಣಿಗೆ ಹಬ್ಬವಾದ್ರು. ಭಾರಿ ಆಶ್ಚರ್ಯ ಆಯ್ತು ನೋಡಿದವ್ರಿಗೆ, ಎಂಥ ವ್ಯಕ್ತಿತ್ವ, ಎಷ್ಟು ಎತ್ತರದ ಗುಣ. ಕೇವಲ ಕೆಲವೊಮ್ಮೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತಾರೆ, ಮಾತಾಡಿದ್ರೆ ಪೆಪ್ಪೆಪ್ಪೆ ಅನ್ಬಿಡುತ್ತೆ. ಅಥವಾ ಕೆಲವರು ಚೆನ್ನಾಗಿ ಮಾತಾಡ್ತಾರೆ ಅಂತ ಗೊತ್ತೇ ಆಗುದಿಲ್ಲ. ಆದ್ರೆ ಯಾಕೆಂದ್ರೆ ನಾವು ಅವರನ್ನ ದೇಹದಿಂದ ಅಳೆದು ನೋಡುವಾಗ ಇವ್ರೇನ್ ಮಾತಾಡ್ತಾರೆ ಅಂತ ಅಂದು ಬಿಡ್ತೇವೆ, ಕಳ್ಕೊಳ್ತೇವೆ ಅವರನ್ನು ನಾವು. ಆದ್ರೆ ಇದು ಹಾಗಲ್ಲ. ಆಚಾರ್ಯರ ರೂಪಗುಣಗಳೂ ಚೆನ್ನಾಗಿತ್ತು ಮತ್ತು ಮಾತಾಡಿದ ಬಳಿಕ ಇನ್ನೊಮ್ಮೆ ಅವನನ್ನ ಅವರನ್ನ ಬಿಟ್ಟು ದೂರ ಹೋಗ್ಬೇಕು ಅಂತ ಅನಿಸ್ತಾನೆ ಇರ್ಲಿಲ್ಲ. ಸರ್ವೇಷಾಂ ದರ್ಶನೀಯ. ಜೊತೆಗೆ ಆಚಾರ್ಯರು ಬಂದ ಮೇಲೆ ಲಿಕುಚ ಕುಲಭವೋ ವೇದಶಾಸ್ತ್ರಾಧಿವೇದಿ, ಲಿಕುಚ ಕುಲದ ಮನೆತನದಲ್ಲಿ ಹಿರಿಯರು ಅಂತನಿಸಿದ ತ್ರಿವಿಕ್ರಮ ಪಂಡಿತಾಚಾರ್ಯರು ಅಲ್ಲಿ ಇದ್ದಾರೆ. ಎಂಥವರು ಅಂತ ಅನ್ನೋದಕ್ಕೆ ಒಂದು ವಿಶೇಷಣ ಕೊಟ್ಟರು, ವೇದಶಾಸ್ತ್ರಾದಿವೇದಿ. ವೇದಶಾಸ್ತ್ರದ ಬಗ್ಗೆ ಒಳ್ಳೆಯ ಕೃಷಿ ಮಾಡಿದವರು, ವೇದಜ್ಞರು ಹೌದು, ಸಕಲ ಶಾಸ್ತ್ರ ಪಾಂಡಿತ್ಯವೂ ಅವರಲ್ಲಿತ್ತು. ಅಂತಹ ಪೆಜತ್ತಾಯದ ಅಯುಗ್ ವಿಕ್ರಮಾರ್ಯ. ಅಯುಗ್ ಅಂದ್ರೆ ಯುಕ್ ಅಂದ್ರೆ ಎರಡು ಅಂತ, ಯುಗ. ಅಯುಕ್ ಅಂದ್ರೆ ಎರಡಲ್ಲದ ಮೂರು ಅಂತ ಅರ್ಥ. ಅಯುಗ್ ವಿಕ್ರಮಾರ್ಯ, ಮೂರು ವಿಕ್ರಮಗಳನ್ನು ಅಯುಗ್ ವಿಕ್ರಮಾರ್ಯ, ಎಲ್ಲಾ ರೀತಿಯ ಶಾಸ್ತ್ರದ ಪ್ರಪಂಚವನ್ನ, ಲೌಕಿಕ ವಿಷಯ, ವೈದಿಕ ವಿಷಯ, ಶಾಸ್ತ್ರ ಪ್ರಪಂಚ ಮೂರಲ್ಲೂ ಪಳಗಿದಂತಹ ಆರ್ಯ ಸ್ವಭಾವದ, ಆರ್ಯ ಅಂತಂದ್ರೆ ಪೂಜ್ಯ ಅಂತ ಅರ್ಥ. ವಿಕ್ರಮಾರ್ಯ ಅವರು ಯಮಖಿಲ ಗುರುಂ, ಆನಂದ ತೀರ್ಥಂ ಯಂ ಅಖಿಲ ಗುರುಂ. ಆಚಾರ್ಯರು ಅಲ್ಲಿಗೆ ಬಂದಾಗ ತ್ರಿವಿಕ್ರಮ ಪಂಡಿತರು ಆಚಾರ್ಯರನ್ನ ಕಂಡು ಅಖಿಲ ಗುರುಂ, ಅವರು ಮೊದಲೇ ಆಚಾರ್ಯರ ಗ್ರಂಥಗಳ ಮೂಲಕ ಪರಿಚಯ ಮಾಡ್ಕೊಂಡಿದ್ದಾರೆ, ಆಚಾರ್ಯರನ್ನ ಹೃದಯದಲ್ಲೇ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಗ್ರಂಥಪಾಲರ ಆ ಸಂಪರ್ಕ ನೇರ ಅವರಿಗೇನೆ ಇತ್ತು. ಅವರ ಮನೆಯಲ್ಲಿ ಇರ ಶಂಕರ ಪಂಡಿತರೇ ತಮ್ಮನೇ ಅವರ ಮನೆಯಲ್ಲಿ ಆಚಾರ್ಯರ ಪುಸ್ತಕಗಳನ್ನೆಲ್ಲ ಅವರು ರೆಫರೆನ್ಸ್ಗೆ ಇಟ್ಟುಕೊಂಡ ಪುಸ್ತಕಗಳು ಮತ್ತು ಸ್ವತಃ ಅವರ ಶಿಷ್ಯರಿಂದ ಅವರೇ ಹೇಳಿ ಬರೆಸಿದ ಸೂತ್ರ ಭಾಷ್ಯ, ಗೀತಾ ಭಾಷ್ಯಾದಿ ಕೃತಿಗಳು ಕೂಡ ಮನೆಯಲ್ಲಿ ಅವರ ಕಣ್ಣಿಗೆ ಬಿದ್ದಿತ್ತು. ಆದ್ರಿಂದಾಗಿ ಆನಂದ ತೀರ್ಥಂ ಗುರುಂ ಮನಸ್ಸಿನಲ್ಲಿ ಅವರಿಗೆ ಗೊತ್ತಿತ್ತು, ಇವರು ದೊಡ್ಡ ಜ್ಞಾನಿ ಇದ್ದಾರೆ. ಜೊತೆಗೆ ಇನ್ನೂ ಒಂದು ಗುಣ ಎದುರುಗಡೆನೆ ಆ ಲಕ್ಷಣಗಳೇ ಒಬ್ಬ ವ್ಯಕ್ತಿಯ ಪಾರಿ ಪರಿಪೂರ್ಣತೆಯನ್ನ ಪರಿಚಯ ಮಾಡಿಕೊಡುತ್ತೆ. ಆದ್ರಿಂದಾಗಿ ಅದು ಅವರಿಗೆ ಅರ್ಥ ಆಗಿತ್ತು. ಆದ್ರಿಂದ ತಲೆ ಕೆಡಿಸಿಕೊಳ್ಳದೆ ಪ್ರವಂದೇ, ಅದು ನೋಡಿ ಪ್ರ ಒಂದೇ, ಚೆನ್ನಾಗಿ ಆ ಅವರ ಹೃದಯವನ್ನು ಗೆದ್ದಿದ್ರು. ನಾನು ಅಂತಹ ಆನಂದ ತೀರ್ಥರನ್ನು ನಮಸ್ಕರಿಸುತ್ತೇನೆ. ವಿಕ್ರಮಾರ್ಯ ಪ್ರಾಪ ಆಚಾರ್ಯರನ್ನು ಹೊಂದಿದ್ರು, ಆಚಾರ್ಯರನ್ನ ಭೇಟಿಯಾದ್ರು. ಆಚಾರ್ಯರಿಗೆ ಅದು ಆ ಅವರು ಸ್ತೋತ್ರ ಮಾಡಿದ ಮಾತು ಮಧ್ವ ವಿಜಯದಲ್ಲಿದೆ. ಹೇಗಿತ್ತು ಆಚಾರ್ಯರ ನಡೆನುಡಿ, ಅವರ ಹತ್ರ ಇನ್ನೂ ವಾದ ಆಗಿಲ್ಲ, ಆದ್ರೆ ಅವರ ಗುಣದಿಂದ ಆಕರ್ಷಿತರಾಗಿದ್ರು. ಅಂತಹ ಆನಂದ ತೀರ್ಥ ಗುರುವನ್ನ ನಾನು ವಂದಿಸುತ್ತೇನೆ. ಅಂದ್ರೆ ಇಂಥ ವ್ಯಕ್ತಿತ್ವ, ಶಾರೀರಿಕ ಲಕ್ಷಣ, ವಾಚಿಕ ಲಕ್ಷಣ, ಜೊತೆಗೆ ಗುಣೌದಾರ್ಯ, ಜೊತೆಗೆ ಅವರ ತೀರ್ಥ ಪರ್ಯಟನೆಗಳಲ್ಲಿ ನಿರಂತರವಾಗಿ ಭಗವಂತನ ಎಚ್ಚರವನ್ನ ತಪ್ಪದೆ ಗಂಗೆಯ ಪ್ರವಾಹದಂತೆ ನಿರಂತರ ಶಾಸ್ತ್ರದ ಪ್ರವಾಹದಲ್ಲಿ ಈಜಾಡುವವರು. ಅಂಥ ಆಚಾರ್ಯರನ್ನ ನಾನು ತಲೆತಗ್ಗಿ ವಂದಿಸುತ್ತೇನೆ, ಅಭಿವಾದನೆ ಮಾಡ್ತೇನೆ, ಸ್ತುತಿ ಮಾಡ್ತೇನೆ ಅಂತ ನಾರಾಯಣ ಪಂಡಿತರು ತುಂಬಾ ಸುಂದರವಾಗಿ ಆಚಾರ್ಯರ ನೆನಪನ್ನ ತಂದು ಕೊಡ್ತಾ ಇದ್ದಾರೆ. ಮುಂದಿನ ಪದ್ಯ, ಲಬ್ಧ ಗ್ರಂಥಸ್ತುತೋಲಂ ಲಿಕುಚಕ ವಿವರೇಣೇಹ ನಿನ್ಯೇ ದಿನಾನಿ ಶ್ರೀಭರ್ತುಃ ಪ್ರೀತಿ ವೃದ್ಧ್ಯೈ ವಿವಿಧ ಶುಭಕೃತೀಃ ಕೇವಲಂ ಯಸ್ತು ಕುರುವನ್ ನಿರ್ಲೇಪೋ ದಗ್ಧಕರ್ಮ ಮತಿಕೃತಿಕರಣೈರ್ಲೋಕ ಶಿಕ್ಷಾಂಚ ಕರ್ತುಂ ದೇವೈರ್ವೃಷ್ಟಾ ದೇವೈರ್ವೃಷ್ಟಾಮೃತಾರ್ಚ ಪ್ರವಚನ ಚತುರೋ ಮೇ ಪ್ರವಕ್ತೃತ್ವದ ಸ್ಯಾತ್. ತುಂಬಾ ಚಂದದ ಶ್ಲೋಕ, ತುಂಬಾ ಚಂದದ ಪ್ರಾರ್ಥನೆ. ನಾನು ಮತ್ತೆ ತುಂಡು ಮಾಡಿ ಹೇಳ್ತೇನೆ, ನೀವು ಅಲ್ಲೇ ಎರಡು ಸರ್ತಿ ರಿಪೀಟ್ ಮಾಡಿ. ಲಬ್ಧ ಗ್ರಂಥಸ್ತುತೋಲಂ ಲಿಕುಚ ಕವಿವರೇಣೇಹ ನಿನ್ಯೇ ದಿನಾನಿ ಶ್ರೀಭರ್ತುಃ ಪ್ರೀತಿಮೃದ್ಧ್ಯೈ ಪ್ರೀತಿವೃದ್ಧ್ಯೈ ವಿವಿಧ ಶುಭಕೃತೀಃ ಕೇವಲಂ ಯಸ್ತು ಕುರ್ವನ್ ನಿರ್ಲೇಪೋ ದಗ್ಧಕರ್ಮ ಮತಿಕೃತಿಕರಣೈಃ ಲೋಕಶಿಕ್ಷಾಂಚ ಕರ್ತುಂ ದೇವೈರ್ವೃಷ್ಟಾಮೃತಾರ್ಚಃ ಪ್ರವಚನ ಚತುರೋ ಮೇ ಪ್ರವಕ್ತೃತ್ವದ ಸ್ಯಾತ್. ಮುಂದಿನ ಕಥೆ ಹೀಗಿದೆ. ಹಿಂದೆ ಪದ್ಮತೀರ್ಥರ ಆ ಕೈಯಿಂದ ಅಪಹೃತವಾದ ಅವರ ಬರವಣಿಗೆ ಮತ್ತು ಸಂಗ್ರಹ ಗ್ರಂಥಗಳನ್ನೆಲ್ಲ ಜಯಸಿಂಹ ಭೂಪತಿಯ ಮೂಲಕ ಲಬ್ಧ ಗ್ರಂಥ ಜಯತೀರ್ಥ ಮುನಿ ಜಯತೀರ್ಥ ಜಯಸಿಂಹ ಆ ರಾಜ ನೃಪ ಅವರ ಅಷ್ಟು ಗ್ರಂಥಗಳನ್ನು ಮರಳಿ ಕೊಡಿಸಿದ. ತಪ್ಪಾಗಿದೆ, ಏನೋ ಒಂದು ಆ ದಾರಿ ತಪ್ಪಿದೆ, ಇಂಥದ್ದು ಕಲಹ ಬರಬಾರದು, ಗ್ರಂಥ ಕದಿಯುವಂತಹ ಸ್ಥಿತಿಗೆ ಇಳಿಬಾರದು ಅಂತ ಅವನಿಗೆ ಅರ್ಥ ಆಯ್ತು. ಸ್ತುತೋ ಅಲಂ ಲಿಕುಚ ಕವಿ ವರೇಣ ಇಹ ಸ್ತುತೋ ಅಲಂ, ಲಿಕುಚ ಕವಿಯಾಗಿರುವಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರಿಂದ ಚೆನ್ನಾಗಿ ಸ್ತುತಿಸಲ್ಪಟ್ಟ. ಸ್ತುತಃ ಅಂದ್ರೆ ಅಲಂ ಅಂದ್ರೆ ಬೇಕಾದಷ್ಟು ಅರ್ಥವತ್ತಾದ ಸ್ತುತಿ. ಸುಮ್ನೆ ನೀವೇ ಇಂದ್ರ ನೀವೇ ಚಂದ್ರ ಅಂತ ಏನು ಲಾಭಕ್ಕೆ ಹೊಗಳಿದ ಮಾತಲ್ಲ. ಅಥವಾ ಬಂದಾಗ ಹೊಗಳಲೇಬೇಕಲ್ವಾ, ಇಲ್ಲ ಅಂದ್ರೆ ರಾಜ ಬೈತಾನೆ, ನಮಗೆ ಆಶ್ರಯ ತಪ್ಪುತ್ತೆ ಅನ್ನುವ ಭಯವೂ ಅವರಲ್ಲಿ ಇರ್ಲಿಲ್ಲ. ಸಹಜವಾಗಿ ಅವರಿಗೆ ಈ ಹಿಂದೆ ಕಂಡ ಆಚಾರ್ಯರ ಗ್ರಂಥಪೂರ್ವಕವಾದ ಏನು ಆ ಪರಿಚಯ ಆಗಿತ್ತು, ಅದನ್ನ ಮನಸ್ಸಿನಲ್ಲಿ ನೆನೆದು ಅದರ ಪರಿಣಾಮವನ್ನು ಮನಸ್ಸಿನಲ್ಲಿ ಯೋಚಿಸ್ತಾ ಅಲಂ ಮನಸ್ಸಿಟ್ಟು ಪೂರ್ಣವಾಗಿ ಸ್ತುತಃ ಚೆನ್ನಾಗಿ ಸ್ತೋತ್ರ ಮಾಡಿದ್ರು. ಲಿಕುಚ ಕವಿವರೇಣ, ಲಿಕುಚ ಕವಿಗಳಲ್ಲಿ ವರ, ಕವಿ ಅಂದ್ರೇನೆ ಚೆನ್ನಾಗಿ ವಿಷಯವನ್ನ ಪ್ರಸ್ತಾವ ಮಾಡುವುದರಲ್ಲಿ ಅಗ್ರಗಣ್ಯ ಅಂತ ಅರ್ಥ. ಅಂಥದ್ರಲ್ಲಿ ಆಚಾರ್ಯರಿಗೆ ನೇರವಾಗಿ ಕೃತಜ್ಞತೆ ಸಲ್ಲಿಸುವ ಅವಕಾಶ ಸಿಕ್ಕಿದಾಗ ಕವಿಗಳು ಬಿಡ್ತಾರೆ. ಒಳ್ಳೆಯ ಕವಿತ್ವದಿಂದ ಕೂಡಿದ ಪದ್ಯದಿಂದ ಅವರನ್ನ ಸ್ತುತಿ ಮಾಡಿ ಇಹ ದಿನಾನಿ ನಿನ್ಯೇ, ಕವಿಗಳಿಂದ ಸ್ತುತಿಸಲ್ಪಟ್ಟ ಆಚಾರ್ಯರು ಕೆಲವು ದಿನಗಳನ್ನ ಅಲ್ಲೇ ಕಳೆದ್ರು, ಕೆಲವು ದಿನಗಳ ಕಾಲ ಅಲ್ಲೇ ಇದ್ರು. ಆಚಾರ್ಯರನ್ನ ಸ್ತು ಸ್ತುತಿ ಮಾಡಿದ ಮೂಲಕ ತನ್ನ ದೋಷಗಳನ್ನೆಲ್ಲ ಕಳ್ಕೊಂಡ್ರು. ಯಾಕಂದ್ರೆ ಸ್ತೋತ್ರದ ಫಲ ಏನು? ದೋಷ ಪರಿಹಾರ. ಆ ದೋಷ ಪರಿಹಾರದಿಂದಲೇ ಮುಂದೆ ಜ್ಞಾನ ಬರ್ಲಿಕ್ಕೆ ಬೇಕಾದ ವೇದಿಕೆ ನಿರ್ಮಾಣ ಆಯಿತು. ಕರ್ಮಬಂಧಂ ನಿರ್ಲೇಪಃ ಅಂತ ಮುಂದೆ ಹೇಳಿದ್ದದೆ. ಶ್ರೀಭರ್ತುಹು ಪ್ರೀತಿ ವೃದ್ಧೈ, ಭಗವಂತನ ಪ್ರೀತಿಗಾಗಿ ಭಗವ ಶ್ರೀಭರ್ತುಹು ಪ್ರೀತಿ ವೃದ್ಧೈ ವಿವಿಧ ಶುಭ ಕೃತೀಹಿ, ಅನೇಕ ರೀತಿಯ ನಿತ್ಯ ಜಪಾನುಷ್ಠಾನ, ಜ್ಞಾನ ಕರ್ಮ, ಜ್ಞಾನಯಜ್ಞ, ಕರ್ಮಯೋಗ ಅಂದ್ರೆ ಒಟ್ಟು ಜಪ, ಅನುಷ್ಠಾನ, ಪ್ರವಚನ, ಪಾಠ ಇತ್ಯಾದಿಗಳ ಸತ್ ಇತ್ಯಾದಿ ಸತ್ಕರ್ಮಗಳನ್ನ ವಿಷ್ಣು ಮಂಗಲದಲ್ಲಿ ಅನೇಕ ದಿನಗಳ ಕಾಲ ಮಾಡ್ತಾ ಕಾಲ ಕಳೆದ್ರು. ಕೇವಲ ಅಷ್ಟೇ. ದೇವ್ ಅವರಿಗೆ ತಾವು ತುಂಬಾ ಉಪನ್ಯಾಸ ಮಾಡುವವರು, ಹೆಗಲಿಗೆ ದೊಡ್ಡ ದೊಡ್ಡ ಮಾಲೆ ಹಾಕ್ಲಿಕ್ಕೆ ನನ್ನನ್ನ ಜನ ಮೆಚ್ಚಲಿಕ್ಕೋಸ್ಕರ ಇದೆಲ್ಲ ಬೇಕಾಗತ್ತೆ ಅಂತ ಅನ್ನೋದಕ್ ಮಾಡ್ತಿರ್ಲಿಲ್ಲ. ಶಬ್ದ ಸ್ಪಷ್ಟ ಹೇಳಿಬಿಡ್ತಾರೆ, ಶ್ರೀಶಬ್ಬರ್ತು ಪ್ರೀತಿ ವೃದ್ಧೈ ಕೇವಲಂ, ಕೇವಲ ಭಗವಂತನ ಪ್ರೀತಿಗಾಗಿ. ಉಳಿದವರೆಲ್ಲರೂ ಕೂಡ ಭಗವಂತ ಪ್ರೀತನಾದ್ರೆ ಜಗತ್ತೇ ಪ್ರೀತಿಗೊಳ್ಳುತ್ತೆ ಅನ್ನೋದು ನಮಗೆ ಅರ್ಥ ಆದ್ರೆ ನಾವು ಯಾರನ್ನೂ ಮೆಚ್ಚಿಸ್ಲಿಕ್ಕಾಗಿ ಪ್ರಯತ್ನ ಮಾಡ್ಬೇಕಾದ ಅಗತ್ಯ ಇಲ್ಲ. ನಮ್ಗೆ ಆಕ್ಷೇಪ ಆಕ್ರೋಶ ಇದ್ರೆ ಅದನ್ನ ತಿದ್ಲಿಕ್ ಪ್ರಯತ್ನ ಮಾಡ್ಬೇಕು ಹೊರತು ಅದನ್ನೇ ಕೆದಕಿ ಕೆದಕಿ ಮತ್ತಷ್ಟು ಹುಣ್ಣು ಮಾಡಿ ನೋಡಿ ಹೀಗೆ ನಂಗೆ ಗಾಯ ಆಗಿದೆ, ನೋಡಿ ನಂಗೆ ಹೀಗೆ ಗಾಯ ಆಗಿದ್ರೆ ಇನ್ನೇನು ಉಪಯೋಗ ಇಲ್ಲ. ನಾವು ಮಾಡ್ಬೇಕಾದ ಕೆಲಸ ಅದಕ್ಕೆ ಮದ್ದು ಮಾಡ್ಬೇಕು ಗಾಯ ಆಗಿದ್ರೆ, ಅಥವಾ ಅದನ್ನು ತುರಿಸದೆ ಆದಷ್ಟು ಅದನ್ನ ಸಹಿಸಿಕೊಳ್ಬೇಕು. ಗಾಯ ಆಗಿದೆ ಅಂತ ತೋರಿಸ್ಕೊಳ್ಳೋ ಚಪಲ, ತುರಿಕೆಯ ಆ ಚಟವನ್ನ, ಅಭ್ಯಾಸವನ್ನ ಬಿಡ್ಲಿಕ್ಕಾಗದೇ ಇರುವ ಅವ್ಯವಸ್ಥೆ ಇತ್ಯಾದಿಗಳಿಗೆ ಒಳಗಾದ್ರೆ ನಾವು ಯಾವತ್ತೂ ಸತ್ಯದ ಕಡೆಗೆ ಸಾಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಆಚಾರ್ಯರಿಗೆ ಅಂಥ ಯಾವುದೇ ತೊಡಕಿರ್ಲಿಲ್ಲ. ನನ್ನನ್ನು ನಾನು ಪ್ರೂವ್ ಮಾಡ್ಬೇಕು, ನಾನು ಹೀಗೆ ಅಂತ ಏನ್ ಹೇಳಿದ್ದೇನೋ ಅದಕ್ಕೆ ಸಾಕ್ಷ್ಯ ಒದಗಿಸ್ಬೇಕು, ನೋಡಿ ನಾನು ಅನುಷ್ಠಾನ ಮಾಡ್ತೇನೆ, ಅದಕ್ಕಾಗಿ ದೇವರು ನನಗೆ ಒಲಿತಾರೆ, ಇದನ್ನು ಯಾರಿಗೂ ತೋರಿಸ್ಬೇಕಾದ ಅಗತ್ಯ ಇರ್ಲಿಲ್ಲ. ಅವ್ರ ಮನಸ್ಸಲ್ಲಿ ಶ್ರೀ ಭರ್ತುಹು, ಶ್ರೀ ಎನಿಸಿದ ಲಕ್ಷ್ಮಿಯ ಭರ್ತ, ಒಡೆಯನೆನಿಸಿದ ಲಕ್ಷ್ಮೀನಾರಾಯಣರ ಪ್ರೀತಿಯ ವೃದ್ಧಿಗಾಗಿ ವಿವಿಧ ಶುಭ ಕೃತೀಹಿ, ಅನೇಕ ಬಗೆಯ ಶುಭ್ರ ಕರ್ಮಗಳನ್ನ ಭಗವಂತನಿಗೆ ಒಪ್ಪಿಸ್ಲಿಕ್ಕಾಗಿಯೇ ಮಾಡಿರುವಂತಹ ಕರ್ಮಗಳನ್ನ ಮಾಡ್ತಾ ಕೃತೀಹಿ ಕುರುವನ್ ಕೇವಲಂ, ಯಾವುದರ ಬಗ್ಗೆ ಗೋಜಿರ್ಲಿಲ್ಲ. ರಾಜ ನನಗೆ ವಾಪಸ್ ಹೋಗುವಾಗ ನನ್ನ ಮನೆ ಕಳಿಸ್ಲಿಕ್ಕ ಬೇಕಾದಷ್ಟಾದ್ರೂ ಸಂಪತ್ತು ಕೊಡ್ಬೇಕಲ್ವಾ, ನಾನು ಮತ್ತೆ ಶಿಷ್ಯರಿಗೆ ಏನ್ ಕೊಡ್ಬೇಕು, ನನ್ನ ಮನೆಗೆ ವಾಪಸ್ ನನ್ನ ಊರಿಗೆ ಹೋದಾಗ ಏನು ಗಂಟು ತಂದೆ ಅಂತ ಕೇಳಿದ್ರೆ ಏನ್ ಹೇಳ್ಬೇಕು, ಇದು ಯಾವ ಯೋಚನೆ ಇಲ್ಲ ಅವರಿಗೆ. ಆ ಕೇಳೋರು ಯಾರಿರ್ಲಿಲ್ಲ. ಈಗೆಲ್ಲ ನಮ್ಗೆ ಏನು ಅಂದ್ರೆ ಎಲ್ಲದ್ರಿಂದ ಏನು ಗಿಟ್ಟತ್ತೆ, ಅಲ್ಲಿ ಮಾಡಿದ್ರೆ ಏನು ಉಪಯೋಗ, ಇಲ್ಲಿ ಮಾಡಿದ್ರೆ ಏನು ಉಪಯೋಗ, ಅಲ್ಲಿ ಕೂತ್ರೆ ಏನ್ ಲಾಭ, ಇಲ್ಲಿ ಕೂತ್ರೆ ಏನ್ ಲಾಭ, ಅಲ್ಲಿ ಜನ ಬಂದ್ರೆ ಎಷ್ಟು ಜನ ಇರ್ತಾರೆ, ಇಲ್ಲಿ ಜನಕ್ಕೆ ನಿಮ್ಗೆ ಲಾಭ ಆಗುತ್ತೆ, ನೀವ್ ಯಾಕೆ ಅದನ್ನ ನಿಮ್ಗೆ ನಿಮ್ಮ ಚಾನೆಲ್ ನಲ್ಲಿ ಹಾಕೊಳ್ತೀರಿ, ನೂರು ತರದ ಪ್ರಶ್ನೆಗಳು, ನೂರು ತರದ ಆಟೋಪಗಳು, ಲಾಭ ನಷ್ಟಗಳ ಚರ್ಚೆಗಳು ನಮ್ಮಲ್ಲಿ ನಡೀತಾ ಇರುತ್ತೆ. ಆಚಾರ್ಯರು ಕೇವಲಂ ಶ್ರೀಭರ್ತು ಪ್ರೀತಿ ವೃದ್ಧ್ಯೈ ನಿರ್ಲೇಪ, ವಸ್ತುತಃ ತನಗೆ ಕರ್ಮದ ಲೇಪ ಇಲ್ಲ, ಆದರೂ ದಗ್ಧ ಕರ್ಮ. ಎಷ್ಟು ಚಂದದ ಶಬ್ದ, ನಿರ್ಲೇಪ ದಗ್ಧ ಕರ್ಮ. ತನ್ನ ಹತ್ರ ಬಂದವರ ಪಾಪವನ್ನೇ ಕಳೆಯುವವರು, ಅವರ ಅವರಿಗೆ ಎಲ್ಲಿಂದ ಪಾಪ ಬರ್ಬೇಕು? ಆದ್ರೆ ಕರ್ಮ ಮಾಡುವುದ್ರಿಂದ ಲೇಪ ಕಳಿಯತ್ತೆ ಅನ್ನೋದನ್ನು ತೋರಿಸ್ಬೇಕಿತ್ತು. ಅದನ್ನ ಮಾಡ್ತಾ ಬಂದ್ರು. ಕರ್ಮ ಕರ್ಮದ ಲೇಪಕ್ಕೆ ಅಂಟದವರು ಕರ್ಮದ ಬಂಧನದಿಂದ ಬಿಡುಗಡೆಗೊಂಡ್ರು ಅಂತ ತೋರಿಸ್ತಾ ಇದ್ದಾರೆ. ತೋರಿಸಿದ್ದಷ್ಟೇ ಅಲ್ಲ, ಮತಿ ಕೃತಿ ಕರಣೈಹಿ ಲೋಕ ಶಿಕ್ಷಾಂಚ ಕರ್ತುಂ. ಸತ್ಕರ್ಮ ಮಾಡುವುದರಿಂದ ಮಾನಸಿಕವಾದ ಕರ್ಮ, ದೈಹಿಕವಾದ ಕರ್ಮ ಮತ್ತು ವಾಚಿಕವಾದ ಕರ್ಮ, ಇದರ ಉದ್ದೇಶ ಲೋಕ ಶಿಕ್ಷಾಂ, ಲೋಕದ ಶಿಕ್ಷಣಕ್ಕಾಗಿ, ಭಗವಂತನ ಪ್ರೀತಿಗಾಗಿ ಮತ್ತು ಲೋಕದ ಶಿಕ್ಷಣಕ್ಕಾಗಿ ನಿರಂತರವಾಗಿ ವಿಷ್ಣು ಮಂಗಲದಲ್ಲಿ ಕೆಲವು ದಿನಗಳನ್ನ ಪ್ರೀತಿಯಿಂದ ಕಳೆದ್ರು. ಅಷ್ಟೇ ಅಲ್ಲ, ಆ ಶಾಲಗ್ರಾಮದ ದಿನ ಪೂಜೆ ಆಗ್ತಾ ಇರ್ಬೇಕಾದ್ರೆ ಜನರಿಗೊಂದು ವಿಶೇಷ ಕುತೂಹಲ, ಏನ್ ಮಾಡ್ತಿದ್ದಾರೆ, ಏನು ಇವರ ಕಾರ್ಯದಲ್ಲಿರುವಂತಹ ವಿಶೇಷತೆ ಅಂತೆಲ್ಲ ಹುಡುಕಿ ಹುಡುಕಿ ಅವರ ಹತ್ರ ಬರ್ತಿದ್ರು. ಬಂದಾಗ ಅವರಿಗೆ ಆಶ್ಚರ್ಯ, ಅಂಥ ದೃಶ್ಯಗಳನ್ನ ಅವರು ನೋಡಿದ್ದೇ ಇರ್ಲಿಲ್ಲ. ಏನಾಯ್ತು ಅಂದ್ರೆ, ಆ ಶಾಲಗ್ರಾಮದ ಶಿಲೆಯಲ್ಲಿ ಅವರು ನೀರು ಹಾಕಿ ಅಭಿಷೇಕ ಮಾಡಿದ್ರೆ ಅದರಲ್ಲಿ ಅಮೃತದ ಬಿಂದು ಸುರಿತಾ ಇತ್ತು, ಅಮೃತದ ರಸ ಹರಿತಾ ಇತ್ತು. ಅಂತದ ಅಂತಹ ಅಮೃತದ ರಸವನ್ನ ದೇವತೆಗಳು ನೋಡಿದ್ರು. ಅಂದ್ರೆ ಸಾರಿ, ದೇವತೆಗಳು ಆಚಾರ್ಯರು ಪೂಜೆ ಮಾಡ್ತಾ ಇರ್ಬೇಕಾದ್ರೆ ತಮ್ಮ ಕಡೆಯಿಂದ ಅಮೃತವನ್ನ ಸುರಿದ್ರು. ಸುರಿದು ಅದನ್ನ ಶಿಷ್ಯರು ನೋಡಿದ್ರು. ಅಮೃತದ ಬಿಂದನ ಬಿಂದುಗಳನ್ನ ನೋಡಿ ಶಿಷ್ಯರು ಆಶ್ಚರ್ಯಪಟ್ರು. ಅಮೃತದ ರಸ ಆಚಾರ್ಯರು ಅಭಿಷೇಕ ಮಾಡ್ತಾ ಇದ್ರೆ ದೇವತೆಗಳೇ ತಂದು ಸುರಿತಾ ಇದ್ದಾರೆ. ಅವರು ಅಭಿ ಆ ಅಭಿಷೇಕ ಮಾಡುವಾಗ ಕಲಶದಲ್ಲಿ ದೇವತೆಗಳನ್ನ ಕರಿಬೇಕಲ್ವಾ, ಕರೆದಾಗ ಅವ್ರು ಬರ್ಬೇಕಲ್ವಾ, ಬಂದಾಗ ದೇವರನ್ನ ಪೂಜೆ ಮಾಡುವಾಗ ಬರೀ ಕೈಯಲ್ಲಿ ಬರ್ತಾರ? ತಮ್ಮ ಹತ್ರ ಇರುವ ಅಮೃತವನ್ನ ತಗೊಂಡು ಬಂದು ಅವರು ಪೂಜೆ ಮಾಡಿದ ಶಿಲೆಗಳ ಮೇಲೆ ಚೆಲ್ಲಿದಾಗ ಶಿಷ್ಯರಿಗೆ ಅಮೃತ ರಸ ಕಾಣ್ತಿದೆ. ಅಮೃತವ ಅಮೃತದ ರಸ ನೋಡಿ ಶಿಷ್ಯರು ಆಶ್ಚರ್ಯದ ಮೇಲೆ ಆಶ್ಚರ್ಯ. ದೇವೈಹಿ ವೃಷ್ಟಾಮೃತಾರ್ಚ, ಅರ್ಚ ಅಂದ್ರೆ ಪ್ರತಿಮೆ, ಶಾಲಗ್ರಾಮಾದಿ ಪ್ರತಿಮೆ. ಶಾಲಗ್ರಾಮಾದಿ ಪ್ರತಿಮೆಗಳ ಮೇಲೆ ಅಮೃತ ವೃಷ್ಟ ವೃಷ್ಟಿ ಉಂಟಾಯಿತು ದೇವತೆಗಳಿಂದ. ಅದನ್ನು ನೋಡ್ತಾ ಇದ್ದಾರೆ. ಜೊತೆಗೆ ಪ್ರವಚನ ಚತುರಃ, ಅದ್ಭುತವಾದ ಪ್ರವಚನ ಸೊಬಗು ಭಕ್ತರ ಜನ ಭಕ್ತರ ಹೃದಯವನ್ನು ತಣಿಸಿತು. ಅಂಥ ಆಚಾರ್ಯರು ಮೇ ಪ್ರವಕ್ತೃತ್ವದಃ ಸ್ಯಾತ್, ಅಂತಹ ಆಚಾರ್ಯರು ನನಗೆ ಪ್ರವಕ್ತೃತ್ವವನ್ನ ಕೊಡಲಿ, ನನಗೆ ಮಾತಿನ ಶಕ್ತಿಯನ್ನ ತುಂಬಲಿ, ನನಗೆ ಆಲೋಚನಾ ಶಕ್ತಿಯನ್ನ ಗಟ್ಟಿಗೊಳಿಸಲಿ, ನನ್ನ ನಿಜವಾದ ಜೀವನದ ಉದ್ದೇಶ ಭಗವಂತನನ್ನು ಇನ್ನಷ್ಟು ತಿಳ್ಕೊಳ್ಬೇಕು ಅನ್ನೋ ವಿಷಯಕ್ಕೆ ಬೇಕಾದಂತಹ ರಕ್ಷಣೆ ಸಿಗಲಿ ಅಂತ ಈ ಪದ್ಯದ ಮೂಲಕ ಒಳ್ಳೆಯ ಪ್ರಾರ್ಥನೆ. ಪ್ರವಕ್ತೃತ್ವದಃ, ವಕ್ತೃತ್ವ ಅಂದ್ರೆ ಒಳ್ಳೆಯ ಮಾತು, ಪ್ರವಕ್ತೃತ್ವ ಅಂದ್ರೆ ವಿಷಯವನ್ನ ವಿಷಯನಿಷ್ಠವಾಗಿ ಹೇಳುವ ಮಾತು. ಮಾತಿನ ದೋಷ ಇದ್ದವರಿಗೆ ತೊದಲು ಅಥವಾ ಉಗ್ಗು ಅಥವಾ ಇನ್ನೇನೋ ಕೆಲವು ಕಾರಣಗಳಿಂದ ಸಮಸ್ಯೆಗಳಿದ್ದಾಗ ಈ ಶ್ಲೋಕದ ನಿರಂತರ ಪಾರಾಯಣ ಅವರ ಹೆಸರಿನಲ್ಲಿ ಮಾಡಿಸಿದ್ರೆ ಅಥವಾ ಅವ್ರಿಗೆ ಮಾಡ್ಲಿಕ್ಕೆ ಎಷ್ಟು ಬರುತ್ತೋ ಅಷ್ಟು ಮಾಡಿದ್ರೆ ಅವ್ರಂಥ ಆ ದೋಷದಿಂದ ಪಾರಾಗ್ತಾರೆ. ಮತ್ತೆ ಭಗವಂತನಿಗಾಗಿ ಕರ್ಮ ಮಾಡಬೇಕು ಹೊರತು ಬೇರೆದಕ್ಕಲ್ಲ. ನಾವು ಯಾವುದೇ ಸತ್ಕರ್ಮ ಮಾಡುವಾಗ ಇದನ್ನೊಂದು ಹೇಳ್ಕೊಳ್ಳೋದು ಒಳ್ಳೇದು. ಸತ್ಕರ್ಮದ ಕೊನೆಯಲ್ಲೋ ತುದಿಯಲ್ಲೋ ಗುರುಗಣೇಶ ಪೂಜೆ ಮಾಡುವಾಗ ಆರಂಭದಲ್ಲಿ ಇದನ್ನು ಹೇಳಿದ್ರೆ ನಮಗೆ ಆ ಮಂತ್ರಗಳನ್ನ ಸ್ಪಷ್ಟವಾಗಿ ನಿರೂಪಣೆ ಮಾಡುವ, ಮಂತ್ರದ ಅರ್ಥವನ್ನ ಕಾಲಕ್ಕೆ ಸರಿಯಾಗಿ ಅನುಸಂಧಾನ ಮಾಡುವ, ಮತಿಕೃತಿ ಕರಣೈಹಿ ಎಲ್ಲ ಆ ನಮ್ಮ ಕ್ರಿಯೆಗಳು ಕಾರ್ಯದಲ್ಲಿ ಪೂರ್ಣವಾಗಿ ತೊಡಗುವುದಕ್ಕೆ ವಿವಿಧ ಶುಭ ಕೃತೀಹಿ ಶ್ರೀಶ ಪ್ರೀತ್ಯೈ, ಭಗವಂತನ ಪ್ರೀತಿಗಾಗಿ ಮಾಡುವಂತಹ ಭಕ್ತಿಯನ್ನ ಈ ಅಂಶ ನಮಗೆ ಕರುಣಿಸ್ಲಿ. ಅಂತಹ ಚಿಂತನೆಯಿಂದ ಆಚಾರ್ಯರು ನನ್ನಲ್ಲಿ ಮತ್ತಷ್ಟು ಮತ್ತಷ್ಟು ಮಾತಿಗೆ, ಒಳ್ಳೆಯ ಮಾತಿಗೆ ಅವಕಾಶ ಕೊಡ್ಲಿ ಅಂತ ಪ್ರಾರ್ಥಿಸಿದ್ದಾರೆ. ಇದರ ನಂತರ ಮತ್ತೆ ಅಂಥದ್ದೇ ಒಂದು ನಾರಾಯಣನ ನಾಮ ನಿರಂತರ ನನ್ನ ನಾಲಿಗೆಯಲ್ಲಿ ನುಡಿಯುವಂತೆ ಮಾಡು ಅನ್ನುವ ಪ್ರಾರ್ಥನೆ ಮುಂದಿನ ಪದ್ಯ. ಮತ್ತೆ ಅದನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾ. ಯಾರಿಗೇನಾದ್ರೂ ಡೌಟ್ ಇದ್ರೆ ಕೇಳ್ಬೋದು ಈ ವಿಷಯದಲ್ಲಿ, ಅಂದ್ರೆ ಪಾಠದಲ್ಲಿ.
ಇದು ಶ್ರೀ ಭರ್ತುಹು ಅನ್ನೋದು ಆ, ಯಾವ ಸಮಾಸ ಅಂತ ಬೇಕಾಗಿತ್ತು?
ನಾರಾಯಣನ ಹೆಸರು ಯಹ ಭರ್ತಾ ಶ್ರೀ ಭರ್ತಾ.
ತತ್ಪುರು ಷಷ್ಠಿ ತತ್ಪುರುಷ ಸಮಾಸನ?
ಹೌದು.
Thank you.
ಅಲ್ಲ ಆಚಾರ್ಯ, ಶ್ರೀನು ಅಂದಾರ ಭರ್ತೃನು ಅಂದಾರ, ಹೆಂಗಂತ?
ಶ್ರೀ ಅಂದ್ರೆ ಲಕ್ಷ್ಮಿ, ಭರ್ತ ಅಂದ್ರೆ ಒಡೆಯ. ಶ್ರೀಯಃ ಭರ್ತ ಶ್ರೀಭರ್ತ ತ ತಸ್ಯ ಶ್ರೀಭರ್ತುಹು, ಶ್ರೀಭರ್ತುಹು ಪ್ರೀತಿ ವೃದ್ಧ್ಯೈ ಅಂದ್ರೆ ಶ್ರೀಯಃ ಅನ್ನುವಲ್ಲಿ ಬಂದದ್ದು ಷಷ್ಠಿ ಸಮಾಸದ ದೃಷ್ಟಿಯಿಂದ, ಭರ್ತುಹು ಅಂತ ಬಂದದ್ದು ಮುಂದಿನ ಸ ಶಬ್ದದ ಜೊತೆಗಿನ ಸಂಬಂಧದ ವಿಭಕ್ತಿಯನ್ನು ಹೇಳಲಿಕ್ಕಾಗಿ. ಭರ್ತ ಅನ್ನೋದು ಶಬ್ದ, ಶ್ರೀ ಭರ್ತ ಶ್ರೀಧರ ಶಬ್ದದ ಹಾಗೆ. ಶ್ರೀಧರಸ್ಯ ಅಂತ ಹೇಳಿದ್ರೆ ಶ್ರೀಧರಸ್ಯ ಪ್ರೀತಿ ವೃದ್ಧ್ಯೈ, ಹಾಗೆ ಶ್ರೀ ಭರ್ತುಹು ಪ್ರೀತಿ ವೃದ್ಧ್ಯೈ.
ಅಂದ್ರೆ ಶ್ರೀ ಶಬ್ದನು ಪ್ರತ್ಯೇಕನ, ಭ- ಭರ್ತೃ ಶಬ್ದ ಎರಡು ಪ್ರತ್ಯೇಕ ಅದು.
ಇಲ್ಲ ಇಲ್ಲ, ಶ್ರೀಭರ್ತ ಅಂತ ಒಂದು ಶಬ್ದ, ಶ್ರೀಧರ ಅನ್ನೋ ಶಬ್ದ ಹೇಗಿದೆಯೋ ಹಾಗೆಯೇ ಶ್ರೀಧರ ಅನ್ನೋದೊಂದು ಶಬ್ದ.
ಹಾ. ಹ್ಮ್.
ಆ ಶ್ರೀಧರ ಶಬ್ದದ ಷಷ್ಠಿ ವಿಭಕ್ತಿ ಬೇಕಿಲ್ಲಿ, ಶ್ರೀಧರನ ಪ್ರೀತಿಯ ವೃದ್ಧಿಗಾಗಿ. ಅದನ್ನ ಶ್ರೀ ಭರ್ತ ಶಬ್ದ ಇಲ್ಲಿ ಹೇಳಿದ್ದಾದ್ರಿಂದ ಶ್ರೀ ಭರ್ತುಹು ಪ್ರೀತಿ ವೃದ್ಧ್ಯೈ ಅಂತ ಬಂದಿದೆ.
ಬಹುವ್ರೀಹಿ ಸಮಾಸ ಅಲ್ಲ.
ಸರಿ.
ಬಹುವ್ರೀಹಿ ಅಲ್ಲ, ಶ್ರೀಯಃ ಭರ್ತ ಶ್ರೀ ಭರ್ತ ಚ ಷಷ್ಠಿ ತತ್ಪುರುಷ.
ಸರಿ
ಭರ್ತ ಅದರ ಷಷ್ಠಿ ವಿಭಕ್ತಿ ಭರ್ತುಹು ಆಗಿದೆ.
ಸರಿ.
ಸರಿ, ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.